ಅಂತ ಮಾತ್ರ ಹಾಕಿದ್ದಾರೆ, ಯಾವ ಗೇಮಿಗೆ ಅಂತಲೇ ಇಲ್ಲ.
ಕಾಟಾಚಾರಕ್ಕೆ.
ಕಾಟಾಚಾರಕ್ಕೆ ಮಾಡಿದ್ದಾರೆ. ಇದರಲ್ಲಿ ಉಂಟಾ ಯಾರ ಹೆಸರು ಯಾರಿಗೆ? ಇದು ನನಗೆ ಕೆರೆ ದಡದಲ್ಲಿ ಸಿಕ್ಕಿರೋದು. ಇದು ಯಾವ ಗೇಮಿಗೆ ಯಾರಿಗೆ ಉಂಟಾ? ದ್ವಿತೀಯ ಅಂತ ಕೊಟ್ಟಿದ್ದಾರೆ ಅಷ್ಟೇ. ಇದರಲ್ಲಿ ಏನಾದ್ರು ಉಂಟಾ? ಇದರಲ್ಲಿ ಏನಾದ್ರು ಉಂಟಾ? ಅದು ಕೊಟ್ಟಂತದ್ರಲ್ಲಿ ಇದರಲ್ಲಿ ಏನಿಲ್ಲ. ಸ್ಕೈ ಕೋರ್ಟ್ ಅವರು ವಿಸಿಟ್ ಅಗೇನ್ ಅಂತ ಕೊಟ್ಟಿದ್ದಾರೆ. ಮಾನ್ಯ ಶಾಸಕರಾದ ಮಂತ್ರಗೌಡರು, ನಾವು ಕಬಡ್ಡಿಗೆ ಸ್ಯಾಂಕ್ಷನ್ ಆಗಿದ್ವಿ.
ಹಾ, ಸ್ಟೇಟ್ ಲೆವೆಲ್ ಆಡಿ ಬಂದಿದ್ವಿ.
ನಾವೀಗ ನಮಗೆ ನಾವು ಅವ್ರ ಹತ್ರ ಅಲ್ಲಿ ಹೋದಾಗ ನಮಗೆ 25,000 ರೂಪಾಯಿ ಹಣ ಸಹಾಯ ಮಾಡಿದ್ರು.
ಸೊ ಮಾಡಿ ಯಾವತ್ತೂ ಕೂಡ ಮಂತ್ರಗೌಡ ಸರ್ ಅವರು ಆದ್ರೂ ಆಗಿರ್ಬೋದು, ಪುರಾಣ ಸರ್ ಆದ್ರೂ ಆಗಿರ್ಬೋದು, ಹೆಣ್ಮಕ್ಳಿಗೆ ಯಾರು ಕೂಡ ಗೌರವ ಇಲ್ಲದೆ ಇರೋ ತರ ಯಾರು ಮಾಡಲ್ಲ.
ನಾವು ಆ ಥರ ಎಲ್ಲ ಎಲ್ಲ ಅದು ಸ್ಪೋರ್ಟ್ಸ್ಗೆ ಅಂತ. ಯಾವುದೇ ಇಲ್ಲ ಅಂತ ಹೇಳಿಲ್ಲ, ಯಾವುದು ಮಾಡಲಿಲ್ಲ.
ಸೊ ಅವ್ರು ನಿಜವಾಗ್ಲೂ ನಾವು ಹೋಗಿದ ತಕ್ಷಣ ನಮಗೆ ಸ್ಟೇಟ್ ಲೆವೆಲ್ ಕಬಡ್ಡಿ ಸೆಲೆಕ್ಷನ್ ಆಗಿದ್ವಿ.
ಇದೆಲ್ಲ 25,000 ರೂಪಾಯಿ ಧನ ಸಹಾಯ ಮಾಡಿದ್ರು.
ರೆಸ್ಪೆಕ್ಟ್ ಕೊಟ್ಟು ನಮಗೆ 25,000 immediate ಕೊಟ್ಟಿದ್ದಾರೆ ನಮಗೆ. ಅವ್ರಿಗೆ ಈ ಗ್ಲಾಸ್ನ ತಗೊಂಡೋಗಿ ತೋರಿಸಿದ್ರೆ ಅವ್ರಿಗೆ ಹೇಗೆ ಆಗ್ಬೋದು?
ಏನಾಗ್ಬೋದು?
ಅವ್ರು 1.5 ಕೋಟಿ ಅನುದಾನ ನಮ್ಮ ಕೊಡಗಿಗೆ ತಗೊಂಡ್ ಬಂದಿರೋದಲ್ಲ.
150 200 ರೂಪಾಯಿ ಇದ್ರು ಕೊಡ್ಬೋದಿತ್ತು ಸರ್. 150 200 ರೂಪಾಯಿಗೆ 150.
ಬೇಡ, 50 ರೂಪಾಯಿಗೆ ಟ್ರೋಫಿ ಅವ್ರಿಗೆ ಅಷ್ಟು ಆಗಲ್ಲ ಅಂತ ಹೇಳಿದ್ರೆ ಸರ್, ನಾವು ಹೆಣ್ಮಕ್ಳೆಲ್ಲ ಸೇರಿ ನಾವೇ ಟ್ರೋಫಿ ನಿಜವಾಗ್ಲೂ ಕೊಡ್ತಾ ಇದ್ವಿ. ನಮ್ ಕೈಲಿ ಆಗಲ್ಲ, ನೀವು ಮಾಡಿದ್ರೆ ನಾವು ಮಾಡ್ತಾ ಇದ್ವಿ, ನಿಜವಾಗ್ಲೂ ಮಾಡ್ತಾ ಇದ್ವಿ. ನಾವು ಹೆಣ್ಮಕ್ಳು, ನಾವು ಮಡಿಕೇರಿಲಿ ಯಾರು ಯಾರು ಕಮ್ಮಿ ಇಲ್ಲ, ನಾವು 100% ಮಾಡ್ತಾ ಇದ್ವಿ.
ಒಂದ್ ಸೆಕೆಂಡ್.
ಮಾತಾಡ್ತಾ ಹೇಳಿದ್ರು ಕಳೆದ ಸರಿ ಜನ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬಾ ಹುಡುಕ್ಬೇಕಿತ್ತು, ನಮಗ್ ಗೊತ್ತಿರೋರೇ ನಾವು ಹುಡುಕ್ಬೇಕಿತ್ತು. ಅಷ್ಟು ಕಮ್ಮಿ ಇದ್ರು, ಅಷ್ಟು ಜನ, ಅಷ್ಟು ಲೇಡೀಸ್ಗಳನ್ನ ಅವ್ರಿಗೆ ಮೇಂಟೈನ್ ಮಾಡಕ್ ಆಗಲ್ಲ ಅಂದ್ರೆ ನಮ್ಮ ಮಹಿಳಾ ದಸರಾ ಯಾಕೆ ಮಾಡ್ಬೇಕು? ಈ ತರ ಗ್ಲಾಸ್ ಇಸ್ಕೊಂಡು ಹೋಗ್ಲಿಕ್ಕೆ ಅವ್ರು ಬರ್ದಿದ್ದೇ ಒಳ್ಳೇದಾಯ್ತು ಆಕ್ಚುಲಿ.
ನಿಜ.
ನಿಜವಾಗ್ಲೂ ಈ ತರ ಒಂದು ಟ್ರೋಫಿ, ಈ ತರ ಒಂದು ಪ್ರೈಸ್ಗಳನ್ನ ಪಡ್ಕೊಳ್ಳಿಕ್ಕೆ ಅವ್ರು ಬರ್ದಿದ್ದೇ ಒಳ್ಳೇದಾಯ್ತು.
ಇದ್ರಲ್ಲಿ
ಬಂದು ಈ ತರ ಒಂದು ಪ್ರೈಸ್ಗಳನ್ನ ಕಲೆಕ್ಟ್ ಮಾಡಿ ಅವ್ರು ಎಲ್ಲ ಕಳೆದ ವರ್ಷ
ಇದೆ ಇದೆ, ಒಂದ್ ಸೆಕೆಂಡ್ ಸರ್, ಇದು ಒಂದ್ ಸೆಕೆಂಡ್, ಇದು ಕಳೆದ ವರ್ಷದ್ದು ಇವರಿಗೆ ಸಿಕ್ಕಿರೋದು.
ನನಗೆ ಇದು
ಇದು ನನಗೆ 2023 ಅಲ್ಲಿ ಸಿಕ್ಕಿರೋದು. ಎಲ್ಲ ವರ್ಷ ನಾನು ಬರ್ತಾ ಇದ್ದೀನಿ. ನನಗೆ ಆ 100 ಮೀಟರ್ ರನ್ನಿಂಗ್ ಮತ್ತೆ ಮೂರ್ನಾಲ್ಕು ಪ್ರೈಸ್ ಅಂತೂ ತಗೊಂಡು ಹೋಗ್ತಾ ಹೋಗ್ತಾ ಇದ್ದೀನಿ. ಎಲ್ಲ ವರ್ಷ ಚೆನ್ನಾಗಿ ಮಾಡಿದ್ರೆ. ಈ ವರ್ಷ ನೋಡಿ ಸರ್, ಇದು ಇವರಿಗೆ ಒಂದು ಸಣ್ಣ 150 ರೂಪಾಯಿ ಟ್ರೋಫಿ ಕೊಟ್ಟಿದ್ರು ಮರ್ಯಾದೆ ಇರ್ತಿತ್ತು. ಅದ್ರಲ್ಲಿ ಒಂದು ಇದ್ರಲ್ಲಿ ಹೆಸರಾದ್ರೂ ಬರ್ದಿದ್ರು ನಾವು ಫೇಸ್ಬುಕ್ ಅಲ್ಲಿ ಹಾಕೊಳ್ಳೋದು ಸ್ವಲ್ಪ ಮರ್ಯಾದೆ ಇತ್ತು.
ಮಹಿಳಾ ದಸರಾಕ್ಕೆ ನಮ್ಗೆ ಒಂದು 10,000 ಖರ್ಚು ಮಾಡೋಷ್ಟೇ ಇದ್ದಿದ್ದು ಮ್ಯಾಮ್. 5-6 ಪಾರ್ಟಿಸಿಪೇಟ್ಗಳು ಇದ್ದಿದ್ದು ಅಷ್ಟೇ, ಗೇಮ್ಗಳು ಇದ್ದಿದ್ದು.
ಗೇಮ್.
ಸೊ ಅದನ್ನು ಕೂಡ ಸ್ಯಾರಿ, ಸೀರೆಗೆ ನಿಖರ ಬೆಲೆ ಅಂತ ಕೊಟ್ಟಿದ್ದಾರೆ.
ಹಾ,
ಎಲ್ಲಾ ಸೀರೆಗಳಲ್ಲೂ ಓಲೆ. ಅದು ಬೇಕಾದ್ರೆ ನನ್ನ ಮೊಬೈಲ್ ಫೋಟೋಸೇ ಇದೆ, ತೋರಿಸ್ತೀನಿ.
ಹೋಗಿ ಮೊಬೈಲ್ ಎಲ್ಲ ಅವ್ರ ಅಮ್ಮನಿಗೆ ಒಂದು
ನನ್ನ ಫ್ರೆಂಡ್ಗಳಿಗೆನೆ ಸಿಕ್ಕಿರುವಂತ ಸೀರೆಗಳು. ಸೊ ನಮ್ಮ ಮಮ್ಮಿಗೆ ಒಂದು ಸಿಕ್ಕಿದೆ, ನಾನು ಫೋಟೋ ಹೊಡ್ಕೊಂಡು ಬಂದಿದ್ದೀನಿ, ಫೋಟೋಸ್ ಇದೆ. ಅದ್ರಲ್ಲೂ ಫುಲ್ ಎಲ್ಲ ಓಲಾಗಿ. ಅಲ್ಲ, ನಮ್ಮ ಕೊಡಗಿನ ಹೆಣ್ಮಕ್ಳಂದ್ರೆ ಇವ್ರು ಏನ್ ಅನ್ಕೊಂಡಿದ್ದಾರೆ ಅಂತ, ಇವ್ರು ಏನ್ ಅನ್ಕೊಂಡಿದ್ದಾರೆ ನಮ್ಮನ್ನ? ನಾವು ಬಿಟ್ಟು ಬಿದ್ದಿದೀವ? ಇವ್ರು ಕರೆದು ನಮ್ಮನ್ನ ಯಾಕೆ ಇಷ್ಟು ಈ ತರ ಒಂದು ಈ ತರ ಗ್ಲಾಸ್ ಎಲ್ಲ ಏನ್ ಅನ್ಕೊಂಡಿದೀರಾ? ಫಸ್ಟ್ ಆಫ್ ಆಲ್ ನೀವು ದಸರಾ ಕಮಿಟಿಯವರು, ನಿಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ನೀವು ಮಾಡಬೇಡಿ. ಆಗುತ್ತಾ ಕರೆಕ್ಟ್ ಆಗಿ ಮಾಡಿ, ಇಲ್ವಾ ಮಾಡಬೇಡಿ.
ದಸರಾ ಕಮ್ಮಿ.